ಹೊಡಿಯೋ ಹೊಡಿಯೋ ಸುಲ್ತಾನೆ.
ಹಸ್ರನಾರ ಜಾಗದ ಕಡೆ ಇವನ್ನೆಲ್ಲ ಇಟ್ರಿ, ಇಟ್ಟು ಪೂಜೆ ಮಾಡಕ್ಕೆ ಚಾಲೂ ಮಾಡಿದ್ರಿ. ಈಗ ನೋಡ್ರಿ, ಎಲ್ಲರೂ ಬಂದ್ರು ನೋಡ್ರಪ್ಪ ನಾವು ಅಮ್ಮ. ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀವಿ. ನಾವು ಆರಾಮದೀವಿ ನೋಡ್ರಿ ಫ್ರೆಂಡ್ಸ. ಇವಾಗ ಟೈಮ್ 9ಕ್ಕೆ 10 ನಿಮಿಷ ಕಡಿಮೆ ಐತ್ರಿ. ಇವಾಗ ನಾನು ತಮ್ಮನ್ನ ಕರ್ಕೊಂಡು ಸ್ಕೂಲ್ಗೆ ಹೊಂಟೇನಿ ರೀ. ಸ್ಕೂಲ್ಗೆ ಅಷ್ಟೇ ಅಲ್ರಿ, ನಮ್ಮ ನಸ್ರಿನವರು ಅಲ್ಲಿ ಗಂಗೂಬಾಯಿ ಹಾನಗಲ್ ಕಡೆ ಜಾಗ ಹಿಡ್ದೈತ್ರಿ. ಇವತ್ತು ಅದ್ರದ್ದು ಗುದ್ಲಿ ಪೂಜೆ ಐತ್ರಿ. ನಿನ್ನೆ ಹೇಳಿದ್ರಿ ಚೇತಿ ಜಲ್ದಿ ಬರ್ರಿ ಅಂತಂದು ಹೇಳಿ. ಅಂದ್ರೆ ಪೂಜೆದ ಟೈಮ್ ಇರ್ತೈತಲ್ರಿ, ಹಾಗಾಗಿ ಆ ಟೈಮ್ಗೆ ಹೋಗ್ಬೇಕ್ರಿ. ಈಗ ನಾವು ಹೊಂಟೀವಿ ನೋಡ್ರಿ ಅಲ್ಲಿ. ಫಸ್ಟ್ ಅಲ್ಲಿಗೆ ಹೋಗ್ತೀರಿ, ಆಮೇಲೆ 10:30 ತಮ್ಮನ್ನೊಂದು ಸ್ಕೂಲ್ ಚಾಲು ಆಗ್ತೈತ್ರಿ. ಆಕೆ ನಂಗೆ ಸ್ಕೂಲಿಗೆ ಬಿಟ್ಟು ಮತ್ತೆ ವಾಪಸ್ ಮನೆಗೆ ಬರ್ತೀವಿ ನಾವು. ಈಗ ನೋಡ್ರಪ್ಪ, ನಾವು ಇಲ್ಲೇ ಶಾರ್ಟ್ ಕಟ್ನಾಗ ನಡ್ಕೊತ ಹೊಂಟೀವಿ ರೀ. ಅಲ್ಲಿ ಆಟೋ ನೋಡ್ತೀವಿ ರೀ, ಒಂದರ ಆಟೋ ಸಿಗ್ತತೇನೋ, ಆಟೋಕ್ಕೆ ಹೋದ್ರೆ ಜಲ್ದಿನ ಹೋಗ್ಬೋದು ಅಂತೇಳಿ. ಆಟೋನ ಸಿಗ್ಲಿಲ್ಲ ರೀ. ಹಾಗಾಗಿ ಈಗ ನಡ್ಕೊತ ಹೊಂಟೀವಿ ನೋಡ್ರಿ. ಇಲ್ಲೇ ನಾವು ಕಾಮಿಡಿ ಮಾಡಕ್ಕೆ ಹೋಗ್ತಿದ್ವಲ್ಲ ರೀ, ಟ್ರೈನ್ ಹಳಿ ದಾಟಿ ಅದ ದಾರಿಗೆನ ಹೋಗಾಕತ್ತೀವಿ ನೋಡ್ರಿ ನಾವೀಗ. ನೋಡ್ರಪ್ಪ, ನಾವು ಟ್ರೈನ್ ಹಳಿ ದಾಟಿ ಬಂದೀವಿ ನೋಡ್ರಿ. ನಾವು ಟ್ರೈನ್ ಹಳಿ ದಾಟ ಒಂದಷ್ಟು ಹೆದರಿಕೆ ಬರ್ತದಪ್ಪ ಅಂತ ಹೇಳಿದ್ರೆ, ಅಲ್ಲಿ ಸಡನ್ಲಿ ಕಲ್ಲು ಒಂದು ಇರ್ತಾವಲ್ರಿ, ಲಗು ದಾಟಕ್ಕೆ ಬರಂಗಿಲ್ರಿಪ್ಪ. ಮತ್ತು ಜಲ್ದಿ ಬರ್ಬೇಕಂತೇಳಿ ಲಗುನ ಬಂದಿರಿ ನಾವು. ಈಗ ಅದನ್ನು ದಾಟಿ ಅಲ್ಲಿ ನೋಡ್ರಿ, ಈಗ ಅಲ್ಲೇ ಇಲ್ಲಿಗೆ ಬಂದೀವಿ ನಾವು. ಸ್ವಲ್ಪ ಶಾರ್ಟ್ ಕಟ್ ಏನೋ ಬಂದಿವಪ್ಪ ಅಂದ್ರೆ ಇದೆ ನೋಡ್ರಿ, ಗಂಗೂಬಾಯಿ ಹಾನಗಲ್ಲ ರಸ್ತೆ ರೀ. ಹಿಂಗೆ ಹೋಗೋದು, ಆಮೇಲೆ ಗೋಪನಕೊಪ್ಪ ದಾರಿನೂ ಹೌದ್ರಿ, ಹಿಂಗೆ ಹೋಗೋದ್ರಿ. ಇಲ್ಲೇ ನಾವು ಭಾಳ ಸಲ ಬಂದೀವಿ ರೀ ಕಾಮಿಡಿ ವಿಡಿಯೋ ಮಾಡಕ್ಕೆ, ನೋಡಿರಿ ನೀವು. ಇಲ್ಲಿ ನೋಡ್ರಿ, ಅವ ಎಲ್ಲ ಹೆಂಗಿತ್ತಪ್ಪ ಇಲ್ಲೆಲ್ಲ ಅಂತ ಹೇಳಿದ್ರ, ಅವಾಗ ಎದಕ್ಕಾರ ಬರ್ತೈತೆ ನೋಡಿದ್ದೀವಿ ನಾವು. ಇಲ್ಲೆಲ್ಲ ಸಹ ಜಂಗಲ್ ಇದ್ದಂಗೆ ಇತ್ತು ರೀ. ಈಗ ನೋಡ್ರಿ, ಇಲ್ಲೆಲ್ಲ ಹೊಲ ಹೋಗಿ ಎಲ್ಲ ಪ್ಲಾಟ್ ಆಗತ್ತೇವ್ರಿ. ಆಮೇಲೆ ರೋಡ್ ನೋಡ್ರಿ, ಇಲ್ಲಿ ಹೊಸ ರೋಡ್ ಎಷ್ಟು ಮಸ್ತ್ ಮಾಡ್ಯಾರ ರೀ, ಭಾಳ ಚಲೋ ಆಗೈತ್ರಿ ಎಲ್ಲ. ಮತ್ತು ಮನೆ ಆಗ್ಯಾವ ನೋಡ್ರಿ ಈ ಕಡೆಗೆಲ್ಲ, ಹೌದೇನ್ರಿ? ಈ ಸೈಡ ನಮ್ಮ ನಸರ್ನವ್ರ ಜಾಗ ಹಿಡ್ದಿರತ್ರಿ. ಇದು ಯಾವ ರೋಡ್ ಅಂತಾರಪ್ಪ ಅಂದ್ರೆ ಗಂಗೂಬಾಯಿ ಹಾನಗಲ್ಲ ಅಂತಾರೆ ನೋಡ್ರಿ. ಇಲ್ಲಿ ಜನಾಬ್ರು ಬಂದ್ರಿ, ನಾವು ಹೊಂಟೀವ್ರಿ. ನಮ್ಮ ಶಿಮ್ಮು ಅಲ್ಲಿ ಶನು ಬಂದ್ರಿ. ಹಾಯ್ ಶಿಮ್ಮು, ಹಾಯ್ ಅಲಿಶಾನ. आओ, हाँ जाए क्या शर्ट बने तुम्हारा? अच्छा छोड़. ಅಲ್ಲಿ ನೋಡ್ರಿ, ಈಗ ಆಟೋದೊಳಗೆ ನಾವು ಎಲ್ಲರೂ ಬಂದಾರನ, ಪೂಜೆ ಸ್ಟಾರ್ಟ್ ಆಗೈತನ ಅಂತ ಮಾಡಿಬಿಟ್ಟಿದ್ದೀರಿ. 9 ಗಂಟೆಗೆ ಅಂದಿದ್ರಲ್ರಿ. ಈಗ ನೋಡ್ರಿ, ಆಟೋದಾಗ ಮತ್ತು ಅಮ್ಮ, ಆಪ, ಆರಿಪ ಬಂದ್ರನ್ರಿ. ಅಮ್ಮ, ಈಗ ಬಂದ್ರ ನೀವು? ನಾವು 9 ಗಂಟೆಗೆ ಅಂದಿದ್ರಲ್ಲ, ಆಗಲೇ ಎಲ್ಲ ಪೂಜೆ ಗೀಜೆ ಆಗೇ ಬಿಡ್ತಾನಂತ ಅನ್ಕೊಂತ ಬರತ್ತೀರಿ ನಾವು ನೋಡ್ರಿ. ನಮ್ಮ ನಸ್ರಿನಾರ, ತಮ್ಮ ಸಾನಿಯಾ, ಅರಿಪ, ಆಪ ಎಲ್ಲಾರು ಈಗ ಬಂದ್ರ ಆಟೋದಾಗ. ನಜ್ಮಾ, ಏನಮ್ಮ ನಿನ್ನ ಮಗಳು ಮಿಂಚಾಕತ್ತಾಳಲ್ಲ, ಕಿಲ ಕಿಲ ಅನ್ನಕತ್ತಾಳ.
ರಂಟಿ ಮನಿ ಹಾಕ್ಸಕತ್ತಾಳ.
ಹೌದು, ಈಗಿದ ನಿಗೆಲ್ಲ ಜವಾಬ್ದಾರಿ ಇಲ್ಲೇ ಕೊಟ್ಬಿಡು, ಇಲ್ಲೇ ಇದೆ ಇಳಿಸ್ಬಿಡಾಕಿ ಆ ಶೆಡ್ನಾಗ.
ಇಕ್ಕಿದ ನೋಡು.
ಕಮ ಇರಮ್ಮ. ನೋಡ್ರಿ, ನಮ್ಮ ಸಪ್ಯ ನಮ್ಮ ಬಾಬಾ ಬಂದರೆ. ತಳಗ ಹಾಸ್ಕೊಂಡ್ ಕುಂದ್ರಾಕ ಇದನ್ನ ತಗೊಂಬಂದ್ರೇನ್ರಿ ಅವ್ರ. ಹಾಯ್ ಸಪ್ಯ, ಹಾಯ್ ಹಾಯ್. ಹೌದಾ? ಚಲೋ ಅಲ್ವಾ? ಬರ್ರಿ. ಮಗಳವ ಎಷ್ಟ ಆಗ್ಲಿ.
ये कहाँ पे जाना मैं?
ಹ್ಞೂ, ಅಮ್ಮ ಬರ್ಲಿಲ್ಲಮ್ಮ?
ರೆಡಿ ಆಗಿ ನಿಂತಿಲ್ಲ.
ಹಾಂ ಹಾಂ
ಸ್ಕೂಲ್ಗೆ ಹೋಗಿ ಬಂದ?
ಇಲ್ವಾ, ಹೊಕ್ಕಾಳ, 10:30ಗೆ ಐತೆ ಆಕಿದು. ಹಾಂ ಸರ್, ನೀವು ಹೋಗಿಲ್ಲ ಸ್ಕೂಲ್ಗೆ? ನೋಡ್ರಿ, ಇಲ್ಲಿ ತಾಡ್ಪಲ್ ಹಾಸಾಕತ್ತಾರ.
ಮಮ್ಮಿ.
ಹಾಂ, ನಿನಗೆ? ಹ್ಞೂ.
ಸಣ್ಣ ಕೊಡಬಾರ್ದು ಅದನ್ನ.
ನೋಡ್ರಿ, ಈಗ ತಾಡ್ ಕುಂದ್ರವ. ಹ್ಞೂ ಮಾ, ಕುಂದಿರ್ತೀವಿ ಬೇಟ.
Smart watch.
ಏ, ಅಲ್ಲಿ ಅಲ್ಲಿ ಕುಂದ್ರೋರಿ, ಇದ್ರ ಮ್ಯಾಗ ಕುಂದ್ರೋಗ್ರಿ ತಮ್ಮನ್ನ, ಅಲ್ಲಿ ಕುಂದ್ರ ಹೋಗ್ರಿ. ಹಾಂ.
ಇನ್ನು ಗೃಹ ಪ್ರವೇಶ ಆಗಿಲ್ಲ.
ಹಾಂ.
ಆಗ್ಲೇ ಇನ್ನು ಗೃಹ ಪ್ರವೇಶ ಅಂತ, ಇನ್ನು ಮನೆ ಕಟ್ಟಿಲ್ಲ, ಆಗ್ಲೇ ಐತಲ್ಲ ಮಗ ಗೃಹ ಪ್ರವೇಶ ಕರ್ದ ಹೆಸರೇನೆ.
ಹೌದಾ?
ಹಂಗ ಕರ್ದಿಲ್ಲ ನೋಡಿಲ್ಲಿ, ಉಂಗುರ ತುಂಬ, ಬಂಗಾರದ ಉಂಗುರ.
ಹೌದಾ ನಸ್ರನ, ಉಂಗುರ ತಗೊಂಬಂದಿ? ಏ, ತೋರ್ಸ ತೋರ್ಸ, ನೋಡೋಣ ಹೆಂಗೈತೆ. ಯಾವಾಗ ಕೊಡೋದು ಈಗ ಅದನ್ನ?
ಏನ ಬಂಗಾರದ ಉಂಗುರ ಕೊಡ್ತಾಳು, ಏನ ಕಸೊಂದು ಕಳ್ತಾಳ ಬಿದ್ದಿದ್ದೆಲ್ಲ. ಯಾಕೆ ಹೇಳ?
ಏ, ಹಂಗಿಲ್ ತಗೋರಿ, ನಮ್ಮ ಮಕ್ಳು ಕೊಡಕ್ಕಾದಾರ, ಇಸ್ಕೊಳಕ್ಕಾದಾರ. ಹೌದಾ? ಹ್ಞೂ.
ಏನ್ ಕೊಡ್ತೀರಿ ನೋಡಿ ಕೇಸ್ ಕೊಡೋಕ್ ಬರ್ತದ ಅಂತ ಇಟ್ಟೇನು.
ಇರ್ಲಿ ತಗ, ಕೊಡೋಣ ತಗೋ, ಕೊಡೋಣ.
ಕೋಸ ಕೋಸ ಬಂಡೆ ಬಂದಿಲ್ಲ, ಇದು ಕಾಣತ್ತ, ಅದು ಕಾಣತ್ತ.
ಫಾತೆ ಕೊಡ್ಸಕ್ ಲಡ್ಡು ನಾನು ತಗೋರಿ. ಅಲ್ಲ, ಫಾತೆ ಕೊಡ್ಸಕ್ ಲಡ್ಡು ಏನ?
ಎಲ್ಲ ಕುಡಿದ.
ಆಗ ಜಗಕ್ಕೆ ಹಾಕಾಕ್ರಿ ಅದ. ಇಲ್ಲಿ ನೋಡ್ರಿ, ಈಗ ಇದು ನಸ್ರಿನಾರ ಜಗದ ಕಡೆ ಇವನ್ನೆಲ್ಲ ಇಟ್ರಿ, ಇಟ್ಟು ಪೂಜೆ ಮಾಡಕ್ಕೆ ಚಾಲೂ ಮಾಡಿದ್ರಿ. ಬಾ ನಸ್ರನ, ಮುಂದೆ ಬಾ ದಾದಿ ಕಡೆ.
ಟೇಪ್ ಮಟನ್ ಚಂದ್ರ.
ಇವ್ರಿ.
ಯಾವ್ದು ಚಪ್ಪಲ್ ಅಲ್ಲ? ಹೌದು.
ಇಲ್ಲ, ತಂದಿಲ್ಲ ನಾವು. ಇದಕ್ಕೆ ಚೌಕಟ್ ಕುಂದ್ರಸ್ತೇವಲ್ಲ, ಚೌಕಟ್ ಕುಂದ್ರಸೋ ಹೊತ್ನ್ಯಾಗ ಹಾಕ್ತೇವೆ ಅವನ್ನ. ಕಾಳು ಕಾಳು ಹಚ್ಕೊತ ನಿಮ್ಮ ಮನ್ಯಾಗ ಹಂಗ ಅದಾನ ಹಚ್ಕೋದಂತ ನೀನು.
ಆ ಸಣ್ಣ ಗಿಂಡಿ ತಗೊಂಡದ್ರ ಹಾಕಿದ್ದಿಲ್ಲ ಅಮ್ಮ, ಹೌದಿಲ್ರಿ?
ಆಮ್ಯಾಗ ಇವ್ರದ್ದು ಫೋಟೋ ತಗೋತಮ್ಮ, ಆಮ್ಯಾಗ ಇಬ್ಬರದು.
ಇದನ್ನ ಸ್ವಲ್ಪ ಹರ್ದು ಹಾಕ್ರಿ.
ಏ, ಇನ್ನೊಂದು ತಮ್ಮ ಸುತ್ತಿಗೆ ತಮ್ಮ.
ಇಲ್ಲದಾರ ಇಲ್ಲಿ ಇಂಜಿನಿಯರ್.
ಹಿಂಗ್ತೈತಿ ಅದ ಇದು.
ಊದನ್ ಕಟ್ಟಿ ಚುಚ್ಚಾಕ ಚಲೋ ಆಕತ್ತಂತೇಳಿ.
ತಾನು ಹೋಗಿ ಮಾಡ್ತಾನ ನೋಡು.
ಇರ್ಲಿ ತಗ, ಏನಾಗಲ್ಲ. ಮಗಳು ಕೊಟ್ಟಾಳ ಐಡಿಯಾ, ಬೇರೆ ಯಾರಲ್ಲ. ರೀ, ಸಭೆ ದುಃಖ ಆತಂತ ನೋಡು. ಆಯ್ಕ ಐಡಿಯಾ ಕೊಟ್ಲಲ್ರಿ, ನೀರ್ ಹಾಕಿ ಊದನ್ ಕಟ್ಟಿ ಚುಚ್ಚದ. ಸ್ವಲ್ಪ ಹೇಳ್ರಿ, ನಮ್ಮ ಮಗಳ ಐಡಿಯಾ ಕೊಟ್ಲ, ನಾ ಹೋಗಿ ಮಾಡಿದೆ ಅಂತೇಳಿ.
ಹೌದು, ಐಡಿಯಾ ಎಲ್ಲ ನೋಡ್ರಿ, ಐಡಿಯಾ ಎಲ್ಲ ಸತ್ಯ ಅಂತ ಇದೆ.
ನೀವು ಹೋಗಿ ನೀರ್ ಹಾಕಿ ಊದನ್ ಕಟ್ಟಿ ಚುಚ್ಚಿದ್ರಿ.
ಸತ್ಯಾನ್ ಕಡೆ ಭಾಳ ಸಡಿ ಅದಾವು. ಯಾರಿಗಾರ ಐಡಿಯಾ ಬೇಕಂತ ಹೇಳಿದ್ರೆ
ಕಾಲ್ ಮಾಡ್ರಿ. ಏ, ಗೌಡ್ರು ಬಂದ್ರ.
ಬರ್ರಿ ಗೌಡ್ರ. ಏ, ಏನ್ ಗೌಡ್ರಿ ಬಿಡ್ರಿ ನೀವು. ಗೌಡ್ರ ಮಂದಿ ಎಲ್ಲ ಮುಂಚೆ ಇರ್ತಾರ್ರಿ. ಗೌಡ್ಸೇನೆ ಒಮ್ಮಗ್ಲೆ ಲಾಸ್ಟ್ ಬಂದ್ ನೋಡ್ರಿ. ಬರ್ತೀನಿ ಮತ್ತೊಮ್ಮೆ ಬರ್ತೀನಿ.
ಏ, ಅವನು
ಬಾ ಬಾ.
آمن الرسول بما أنزل إليه من ربه والمؤمنون كل آمن بالله وملائكته وكتبه ورسله لا نفرق بين أحد.
ಹಾಕಿ ಸುಳಿ ತಗೊಂಬನ್ನಿ.
ನೋಡ್ರಿ, ನಮ್ಮ ಚಾಚಿನ ಸಣ್ಣನು ಬಂದ್ರಿ.
नहीं, कलाम अंकल को बोल कर कैसा है, उन्हें स्कूल को जाकर बोले।
ಬರ್ರಿ ಬಾ, ಈಗ ಬಂದ್ರೆ.
ಅವ್ರ ಬರಬೇಕಾದ್ರೆ ಖಾಲಿ ಹೋಗ್ತಾ ಇರ್ತಾರ, ಹೋಗಬೇಕಾದ್ರೆ ತುಂಬ್ಕೊಂಡ್ ಹೋಗ್ತಾರ.
ಬಾ.
ಇಲ್ಲಿ ನೋಡಿ, ಇಲ್ಲಿ ಈಗ ಖಾಲಿ ಆಗೈತಿ. ಹೋಗಬೇಕಾದ್ರೆ ಚೆಕ್ ಮಾಡ್ಬೇಕಂದ್ರೆ ಇದ್ರಾಗ ನಾಲ್ಕು ಉಂಡಿ ಇರ್ತಾವ, ಇದ್ರಾಗ ನಾಲ್ಕು ಉಂಡಿ ಇರ್ತಾವ.
ಏ, ಬ್ಯಾಡ ತಗೋರಿ, ನಾವೆಲ್ಲ ತಗೊಂತೀವ್ರಿ. ನೀವು ಬ್ಯಾಗ್ ಒಳಗೆ ಇಟ್ಕೊಂಡ್ ಕೊಡೋದ್ ಬ್ಯಾಡ್ರಿ. ಹೌದಾ?
<laughs>
लो साहब।
ಗೌಡ್ರು ಚಲೋ ಅದಾರ ಬಿಡ್ರಿ.
ಏನು ನೋಡ್ರಿ, ಟಕ್ ಅಂತ ಅದೇ.
ये है इसमें ಬಂಗಾರ ನಿಧಿ ಐತದ.
ಅದ್ರ ನಾ ಏನು ಟಕ್ ಅಂತಲ್ಲ, ನಿಧಿ ಸಿಗ್ತಾವ್ರಿ. 50 ಲಕ್ಷ ನಿಧಿ ಸಿಕ್ತಿಗೆ, 50 ಲಕ್ಷದ.
ನೀವ್ ಎದ್ ಬಿಡ್ರಿ ಬಾಬಾ, ತಗೊಂಡ್ ಹೋಗನ್ರಿ ಮನೆ ಕಡೆಗೆ.
ಹೌದು, ಅವಾಗ್ರಿ ಅವ್ರ ತೆಗೆದೈತದೆ, ನಮ್ದು ತೆಗೆದದ.
जा जा जा, तू भी तू भी जा.
ಡಕಲ್ ರಿಕ್ಕಿ, ಡಕಲ್ ರಿಕ್ಕಿ.
तू जाना तो जल्दी नामो में नामो में.
ಮತ್ ಟಕ್ ಅಂತ.
ಟಕ್ ಅಂತಲ್ರಿ ಅಲ್ಲಿ. ಏ, ಏನೋ ದೊಡ್ಡದಾಯ್ತು.
ಹೌದು.
जा जा.
ಇದು ದೋಸಾ ತಗೊಂಡು ಸುಮ್ಮನೆ ಪಿನಕು नहीं पड़ालो सब ಪ್ಯಾಕೆಟ್ ಇದೆ ದೊಡ್ಡದು.
ನೋಡ್ರಿ, ಎಲ್ಲಾರು ಬಂದ್ರ ನೋಡ್ರಪ್ಪ. ನಾವು ಅಮ್ಮ ಚುಮ್ಮರಿ ಅದನ್ನ ಹಂಚಕ ಚಾಲು ಮಾಡಕತ್ತಾರ್ರಿ. ಕೊಬ್ಬರಿ ಎಲ್ಲ ಒಡೆದು ಅದ್ರೊಳಗೆ ಹಾಕ್ತಾರೆ ಚುಮ್ಮರಿ ಒಳಗೆ. ಸಭ್ಯ ತಮ್ಮ ಇಲ್ಲಿ ಲಡ್ಡು. ಸಭ್ಯ ಸಭ್ಯ ತಮ್ಮ ಇಲ್ಲಿ ಲಡ್ಡು. ಒಬ್ಬಕ್ಕೆ ತಿನ್ನಕತ್ತಿ ಅಲ್ಲ. ಲಡ್ಡು ಬಂತು ಬಾಯಿಗೆ ನೋಡಿ. ಇದ್ರೊಳಗೆ ಎರಡು ದ್ರಾಕ್ಷಿ ಅದಾವು. ಹೌದಾ? ಏನಾದ್ ನಸ್ನ? ಅದಕ್ಕೆ ಬುಟ್ಟಿನ ಕೊಟ್ಬಿಟ್ಟೆನ್ ಕೈಯಾಗ ತಮ್ಮಮ್ಮ.
नहीं, 50,000 रुपये नहीं दे रहा अभी.
ಆ ಹುಡುಗಿ ಪಾಪ ಯಾಕೆ ತಿನ್ಸಕತ್ತಿ? ಇಟ್ಕೊಂಡ ತಗ, ಬಾಯಾಗ ಇಟ್ಕೊಂತ ಶಾಣಕದ ನೋಡಲ್ಲಿ. ಈಗ ನೋಡ್ರಪ್ಪ, ನಾವು ಗುದ್ಲಿ ಪೂಜೆ ಎಲ್ಲ ಮುಗೀತ್ರಿ. ಎಲ್ಲಾರ ಚುಮ್ಮರಿ ತಿಂದ್ವಿ ರೀ. ಆಮೇಲೆ ಇದನ್ನ ಏನ್ರಿ ಲಡ್ಡು ತಿಂದ್ವಿ ರೀ. ಮತ್ತು ಎಲ್ಲಾರು ಅಡ್ಕೆಲಿ ಹಾಕೊಂಡಿರಿ. ಈಗ ಎಲ್ಲಾರು ಹೊಂಟಿವಿ ನೋಡ್ರಿ ಮನೆಗೆ. ಯಾಕಂದ್ರೆ ಅಲ್ಲಿ ಬುಲ್ಡೋಸರ್ ಒಂದು ಬರ್ತತಂತ್ರಿ ಇದನ್ನ ತೆಗಿಯಕ್ಕೆ. ಹಾಗಾಗಿ ಹೋದ್ರತಂತ. ಇಲ್ಲಿ ನೋಡ್ರಿಲ್ಲ, ಅಮ್ಮ, ಸಣ್ಣ ಚಾಚಿ, ಆಮೇಲೆ ಸೈರಾಪ, ನಜ್ಮಾ ಎಲ್ಲಾರು ಹೊಂಟ್ರಿ. ನಾವು ಹೊಂಟ್ಕೀವಿ ರೀ. ಹೋಗಿ ಇನ್ನು ನಮ್ಮದು ಒಂದು ಕಾರ್ಟೂನ್ ವಿಡಿಯೋ ಮಾಡೋದೈತ್ರಿ. ಆಮೇಲೆ ಇವತ್ತು ಕಾಮಿಡಿ ವಿಡಿಯೋ ಮಾಡೋದೈತ್ರಿ. ಮನೆ ಕೆಲಸ ಇನ್ನೂ ಏನು ಮಾಡಿಲ್ಲ ರೀ. ಹಂಗೆ ಎದ್ದಾರ ತಮ್ಮನ ಎಲ್ಲ ರೆಡಿ ಮಾಡಿಸ್ಕೊಂಡು ಕರ್ಕೊಂಬಂದಿವಿ. ನೋಡ್ರಿ, ರಿಕ್ಷಾದಾಗ ಅಮ್ಮ ಮತ್ತು ಸಾನಿಯಾ, ಅರಿಪ್ಪ ಹೋದ್ರ ರಿಕ್ಷಾದೊಳಗೆ. ಇಲ್ಲಿ ಚಾಚಿ, ಸಣ್ಣ, ನಾವೆಲ್ಲ ಈ ಕಡೆ ಹಿಂಗೆ ನಡ್ಕೊಂತ ಹೋಗ್ತೇವೆ ರೀ.
ಇವಾಗ ನೋಡ್ರಪ್ಪ, ನಾವು ಮನೆಗೆ ಬಂದೆ ರೀ. ಮನೆಗೆ ಬಂದ ತಕ್ಷಣ ಬೆಳಗ್ಗೆ ಬಾಂಡೆ ಅದು ಏನು ತಿಕ್ಕಿದ್ದಿಲ್ಲ ರೀ. ಈಗ ಬಂದ ತಕ್ಷಣ ಎಲ್ಲ ಬಾಂಡೆ ತಿಕ್ಕಿದೆ ರೀ. ಈಗ ಸ್ವಲ್ಪ ಏನೋ ಲಘು ಲಘು ನಾಷ್ಟ ಮಾಡ್ತೀವಿ ರೀ. ಆರಿಪ ಹೊಲಿಗೆ ಕ್ಲಾಸಿಗೆ ಹೋಗ್ಬಿಟ್ರಿ. ಆಕೆ ಹೊಲಿಗೆ ಕ್ಲಾಸಿಗೆ ಹೋಗಿ ಬಂದಮೇಲೆ ಕಾಮಿಡಿ ವೀಡಿಯೋ ಮಾಡೋದೈತ್ರಿ. ಅವ್ರಿಗೆ ಮಧ್ಯಾಹ್ನ ಮೇಲೆ ಬರ್ರಿ ಅಂತಂದು ಹೇಳೀವಿ. ಈಗ ನಾಷ್ಟ ಮಾಡಿ ಅವ್ರು ಬರೋವರೆಗೂ ಒಂದು ಕಾರ್ಟೂನ್ ವೀಡಿಯೋ ಮಾಡ್ಬೇಕು ರೀ. ಕಾರ್ಟೂನ್ ವೀಡಿಯೋ ಅಂತ ಮಾಡಿ ಇಟ್ಕೊಂತೀವಿ ರೀ. ಅವ್ರು ಬಂದ್ಮೇಲೆ ಮತ್ತೆ ಕಾಮಿಡಿ ವೀಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡ್ತೇವೆ ರೀ. ಸಾನಿಯಾ, ಈಗ ನೋಡ್ರಪ್ಪ, ಸಾನಿಯಾರ ಅಲ್ಲೆಲ್ಲ ಇದನ್ನ ಮುಗಿಸಿ ಇಲ್ಲಿ ಬಂದಿದ್ರು ವೀಡಿಯೋ ಮಾಡೋಕೆ, ಕಾಮಿಡಿ ವೀಡಿಯೋ ಮಾಡೋಕೆ. ಈಗ ಕಾಮಿಡಿ ವೀಡಿಯೋ ಮಾಡೋದು ಮುಗೀತು. ನೀ ಏನು ನೋಡಕತ್ತಿ? ಹೌದಾ? ತಗೊಂಡೆ ಅದನ್ನ ಬಹು. ಅರಿಪ ಇರ್ರಿ, ಹೋಗಂತ್ರ ಆಮೇಲೆ.
ಈಗ ಮತ್ತೆ ದಾದಿ ಅಂಗಡಿಗೆ ಹೋಗಿರ್ತಾಳ. ಮತ್ತೆ ಈಗ ಇದು ಮಾಡ್ಬೇಕು.
ಕೊಡ, ಅದ ನಾನು ಅವಾಗ ಫೋಟೋ ಕೊಡ.
ಮಮ್ಮಿ ಹೆಂಗ್ ನಾನೇ ಕೊಟ್ಟೆ ಬಿಟ್ಟೆ.
ಅವಾಗ ಎಷ್ಟಿತ್ತು ಗೊತ್ತೇನ ಅರಿಪ? ನಾನು ಆರನೇ ಇತ್ತು ನೋಡಿ ನಾನು.
ಅದೇ ಟೈಮ್ ಸೆಕೆಂಡ್ ಇಯರ್.
ಹಾಂ, ಡಿಗ್ರಿ.
ಸ್ವಲ್ಪ ಗುರ್ದ ಸಿಗತ್ತಿಲ್ಲ.
ಇವಾಗ ನೋಡ್ರಿಪ್ಪ, ನಮ್ಮ ಸಾನಿಯರೆಲ್ಲ ಹೋದ್ಮೇಲೆ ಸಾಯಂಕಾಲದ ಕೆಲಸ ಎಲ್ಲ ಮುಗಿಸ್ಕೊಂಡೆ ರೀ. ಮುಗಿಸ್ಕೊಂಡಾದ್ಮೇಲೆ ನಸ್ರನ್ ಫೋನ್ ಹಚ್ಚಿದ್ಲಂತ್ರಿ ನಮ್ಮ ಮನೆಯವ್ರಿಗೆ. ಏನಪ್ಪ ಅಂತಂದು ಹೇಳಿದ್ರೆ, ಇಲ್ಲಿ ಮಿಡಿ ಮರಿಯಮ್ಮಂದ ನೀನು ಇದಿತ್ತಲ್ರಿ ಕಾರ್ತಿಕ, ಆ ದೇವಸ್ಥಾನಕ್ಕೆ ಹೊಂಟಿರಿ. ಯಾಕಂದ್ರೆ ಆಕೆ ಅಲ್ಲಿ 101 ತೆಂಗಿನಕಾಯಿ ಹೊಡಿತೀನಿ ಅಂತ ಹೇಳಿ ಬೇಡ್ಕೊಂಡದ್ಲಂತ್ರಿ. ಅದು ಎದಕ್ಕೆ ಬೇಡ್ಕೊಂಡದ್ಲ ಗೊತ್ತಿಲ್ಲ ರೀ. ಬರ್ರಿ ಚಾಚಿ ಇಲ್ಲಿ ಗುಡಿಗೆ ಅಂದರಿ. ಈಗ ಆ ಗುಡಿಗೆ ಹೋಗೊಂಬರ್ರಿ. ಹೌದಿಲ್ರಿ, ಹೋಗನ್ರಿ. ಹ್ಞೂ, ನಡಿತಮ್ಮನ ಚಿಲ್ಕ ಹಾಕ್ಬಿಟ್ರಿ ಹಂಗ. ಈಗ ನೋಡ್ರಿ, ನಾವೆಲ್ಲರೂ ಗುಡಿ ಕಡೆ ಬಂದೀವ್ರಿ. ಇಲ್ಲಿ ಸುಲ್ತಾನ್, ಆಮೇಲೆ ನಸ್ರಿನ, ನಮ್ಮ ಅಪ್ಪ, ನಜ್ಮಾ ಎಲ್ಲರೂ ಬಂದೀವ್ರಿ. ಆಮೇಲೆ ಇಲ್ಲಿ ತೆಂಗಿನಕಾಯ್ದ ಇದನ್ನ ಚೀಲನೂ ತೊಗೊಂಬಂದೀವ್ರಿ. ಆದ್ರೆ ಗುಡಿ ಕಡೆ ಇಲ್ಲಿ ಯಾರು ಇಲ್ರಿ. ಅದಕ್ಕೆ ಅವ ನಸ್ರಿನ ಅಮ್ಮಾಗ ಫೋನ್ ಹಚ್ಚಾಕತ್ತಾರ ರೀ, ಬರ್ರಿ ಅಂತೇಳಿ. ಈಗ ಅವ್ರು ಬರೋವರೆಗೂ ವೇಟ್ ಮಾಡಿ ಕಾಯಿ ಹೊಡೆದು ಹೋಗೋಣ್ರಿ ಮನೆಗೆ. ನೋಡ್ರಿ, ಈಗ ಇಲ್ಲಿ ತೆಂಗಿನಕಾಯಿ ಚೀಲ ತೊಗೊಂಡು ಹೊಂಟೀವ್ರಿ. ಇಲ್ಲಿ ಅಮ್ಮಾರು ಬಂದರ್ರಿ. ಏ ಬರ್ರಿ ಬರ್ರಿ ಅಪ್ಪ. ನೋಡ್ರಿ ರೇಷ್ಮನ್. ಹಾಂ, ಬಂದ್ರು ನೋಡ್ರಿ ಅಮ್ಮ.
ಚಪಲ छोड़ो, ಚಪಲ छोड़ो.
ನೋಡ್ರಿ, ಇಲ್ಲಿ ಈಗ ಅಮ್ಮ ಬಂದು ಗುಡಿ ಒಳಗೆ ತೆಂಗಿನಕಾಯಿ ಇಟ್ಟತ್ರಿ ಇಲ್ಲಿ. ಇಲ್ಲಿ ಅಮ್ಮ ಪೂಜೆ ಮಾಡಕತ್ತಾರೆ. ಒಳಗೆ ಪೂಜೆ ಮಾಡಿ ತೆಂಗಿನಕಾಯಿ ಕೊಡ್ತಾರೆ. ಆಮೇಲೆ ಹೊರಗೆ ಹೋಗಿ ಹೊಡೆದ್ರಿ. ಹಾಂ ಅಮ್ಮ. ಹಾಂ.
ಬೇಡ್ಕೊ.
ಗೋದ್ಮೇಲೆ.
ನೀ ಬೇಡ್ಕೊಂಡು ಅಮ್ಮರ ಕೈ ಕೊಡವ. ಸುಖ ಕೊಡು, ಸಂಪತ್ತು ಕೊಡು, ಸಿರಿ ಕೊಡು, ಆರೋಗ್ಯ ಕೊಡು, ಹೋದಲ್ಲಿ ಬಂದಲ್ಲಿ ಮಗನ ಕಾಪಾಡುವ ತಾಯಿ, ಸುಮಂಗಲಿಯಾಗಿ ಬೇಡ್ಕೊ.
ನೀ ಬೇಡ್ಕೊಂಡು ಕೊಡು.
ಒಬ್ರು ಕಿವಿ ಕೇಳು, ಒಬ್ರು ಕಿವಿ ಹೌದು ಅನ್ನಂಗೆ ಏರ್ಬೇಕು. ಇದು ಹೆಂಗೆ ನಡೆಸ್ಕೊಟ್ಟು ಮುಂದೂ ಹಂಗೆ ನಡೆಸ್ಕೊಡ್ಬೇಕಂತೇಳಿ ಆ ತಾಯಿಗೆ ಮೊದಲೇ ನಿಮ್ಮ ಮನೆ ದೇವ್ರನ್ನ, ಕುಲದೇವ್ರನ್ನ ಆರಾಧನೆ ಮಾಡ್ಕೊ, ಮತ್ತು ನಿಮ್ಮ ಅತ್ತೆ ಮಾವರಿಗೆ ಅದು ಆರಾಧನೆ ಮಾಡ್ಕೊ, ಮತ್ತು ಹಿರಿಯರು ನಿಮ್ಮ ತಂದೆ ತಾಯಿನ ಆರಾಧನೆ ಮಾಡಿಕೊಂಡು ಎಲ್ಲ ಅಮ್ಮನ ಉಡ್ಯಾಗ ಇಟ್ಬಿಡು. ಮುಂದಿನ ಕೆಲಸ ನೀವು ನಡೆಸ್ಕೊಡ್ತಾಳೆ ಆಕೆ. ಒಬ್ರು ಗೊತ್ತೈತೆ, ಒಬ್ರು ಗೊತ್ತಿಲ್ಲ, ಕಿವಿ ಕೇಳಾರಂಗೆ ಹೌದು ಅನ್ನಂಗೆ ಮಾಡಿ ಮೇಲೆ ಯಾವ ಒಂದು ರೊಕ್ಕದ ಕೊರತೆ ಆಗ್ಲಾರಂಗೆ ನಡೆಸ್ಕೊಡ್ತಾಳೆ. ಇದು ಹರಕಿದೆ. ಮುಂದಿನ ಎಲ್ಲಿ ಇವರೆಲ್ಲ ಈಗ 101 ಕಾಯಿ ಹೊಡೆದಿದ್ರು ಅವರು, ಪ್ರಾರ್ಥನೆ ಮಾಡ್ಯಾರ. ಇದನ್ನು ಅವ್ರು ಮಾಡಿ ಮೇಲೆ ಮಾಡಿ ಆತ ಅಮ್ಮ ನಡೆಸ್ಕೊಟ್ಲಂದ್ರೆ ಈ ಕಾಯಿ ಹಂಗೆ ಹೆಂಗೈತಿ ಹಂಗೆ ಇಡಗಾಯಾಗಿ ಅವ್ರ ಮಂತ್ಯ ನಡೀಲಿ ಅಂತೇಳಿ ನಾವು ಆಕಿನ ಉಡ್ಯಾಗಿರ್ತೀವಿ.
ಆತಮ್ಮ.
ತೊಗೊಂಡು ಹೋಗ್ತೀವಿ.
ಹೊಡಿಯೋ ಹೊಡಿಯೋ ಸುಲ್ತಾನೆ, ಸುಲ್ತಾನೆ. ಒಂದು ಎರಡು ಕಾಯಿ ಇಲ್ಲವು, ಎಷ್ಟದಾವು? 101 ಕಾಯಿ ಅದಾವ ನೋಡಿ. ಹಂಗೆ ಹೊಡಿತೀರ, ಪಟ್ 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 ಹೊಡಿತೀರ. ಎಷ್ಟು ಮಂದಿ? ಒಂದು, ಎರಡು, ಮೂರು, ನಾಲ್ಕು ಮಂದಿ.
ಇವ ನೋಡ್ರಿಪ್ಪ, ನಾವು ಗುಡಿಗೆಲ್ಲ ಹೋಗಿ ಬಂದ್ವಿ ರೀ. ಅಪ್ಪಾಗ ನಸರಿನ್ಗ ಅದೆಲ್ಲ ಕರೆದಾರ ಮನೆಗೆ. ಇಲ್ವಾ, ನಾ ಮತ್ತೊಂದು ಸರಿ ಯಾವಾಗಾದ್ರೂ ಬರ್ತೀನಿ ತಗೋ, ಟೈಮ್ ಆಗೈತೆ ಈಗ ಅಂಥೇಳಿ ಹೋದ್ರಿ ಅವರು. ಅವ್ರ ಮನೆಗೆ ಹೋದ್ರೆ ನಾವು ಬಂದೀವಿ ರೀ ಮನೆಗೆ. ಇವಾಗ ಯಾಕೆ ನಸ್ರಿನಮ್ಮ ಕಾಯಿ ಒಡಿಸಿಲ್ಪ, ಏನು ಹರಕೆ ಕಟ್ಕೊಂಡು ಹೋದ್ಲು ಅಂತಂದು ಹೇಳಿದ್ರೆ ಅವರು, ನಮ್ಮ ನಸ್ರಿನ್ ಏನು ಮಾಡಿದ್ಲಪ್ಪ ಅಂತ ಹೇಳಿದ್ರೆ, ದೇವರು ಅಲ್ಲಿ ಗುಡಿಗೆ ಹೋದಾಗ ನಾವು ಒಂದು ಜಾಗ ಹಿಡಿಬೇಕು. ಆ ಜಾಗ ಹಿಡಿದ ಮೇಲೆ ನಾವು ಮನೆ ಕಟ್ಟೋ ಮುಂದೆ ಗುದ್ಲಿ ಪೂಜೆ ಇದ್ದ ದಿನ ನಾನು ಬಂದು 101 ತೆಂಗಿನಕಾಯಿ ಹೊಡಿತೀನಿ ಅಂತ ಹೇಳಿ ಬೇಡ್ಕೊಂಡದ್ಲಂತ್ರಿ. ಹಾಗಾಗಿ ಇವತ್ತು ಬೆಳಿಗ್ಗೆ ಗುದ್ಲಿ ಪೂಜೆ ಆತ್ರಿ. ಸಂಜೆ ಮುಂದೆ ಬಂದು ಇಲ್ಲಿ ಅಮ್ಮಗ ತೆಂಗಿನಕಾಯಿ ಒಡ್ದು ಹಾಕಿದ ಹರಕೆನ ಪೂರ ಮಾಡಿದ್ಲು ನೋಡ್ರಿ ಫ್ರೆಂಡ್ಸ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.